ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಮಧ್ಯಾಹ್ನ ಸುಮಾರು ಒಂದು ಹನ್ನೆರಡುವರೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ವ್ಲಾಗ್ನ ಶುರು ಮಾಡೋಣ. ಅಂದರೆ ನಮ್ಮ ಒಂದು ಚಿಕ್ಕಡಿಗೆ ಚಿಕ್ಕಡಿ ಕಾಯಿಗೆ ಅಂದರೆ ಬೆಲ್ಟ್ ಚಿಕ್ಕಡಿಗೆ ಬಂದು ಬೇಸಾಯನ ಕೊಡ್ತಾ ಇದ್ದೀನಿ. ಈ ಒಂದು ಬೇಸಾಯ ಏನೋ ಕೊಡ್ತೀನಿ ಏನಕ್ಕಿಲ್ಲ, ಅತಿ ಹೆಚ್ಚು ಇಳುವರಿಗೆ ಈ ಒಂದು ಬೇಸಾಯನ ನಾವು ಕೊಡ್ತೀವಿ. ಅಂದರೆ ಚಿಕ್ಕಡಿ ಗಿಡಕ್ಕೆ ಚಿಕ್ಕಡಿ ಗಿಡಕ್ಕೆ ಅತಿ ಅತಿ ಹೆಚ್ಚು ಇಳುವರಿಗೆ ಈ ಒಂದು ಬೇಸಾಯನ ಕೊಡ್ತೀವಿ. ನಂದು ಆಲ್ಮೋಸ್ಟ್ ಏನಂತ ಹೇಳಿದ್ರೆ ಇದು ಎರಡನೇ ಕ್ರಾಪು, ಎರಡನೇ ಫಸ್ಟ್ನೇ ಕ್ರಾಪು ಬಂದು ಖಾಲಿ ಆಯಿತು. ಅಂದರೆ ಫಸ್ಟ್ನೇ ಕ್ರಾಪು ನಂದು ಯಾವುದೇ ರೀತಿಯಾಗಿ ಅಷ್ಟು ಹೇಳ್ಕೊಳೋ ಒಂದು ಇದು ಬಂದಿಲ್ಲ. ಯಾಕಂತ ಹೇಳಿದ್ರೆ ಗಿಡ ಏನೋ ಬಿಡ್ತು, ಗಿಡದೇನೋ ಫಾಲ್ಟ್ ಇಲ್ಲ. ಆಲ್ಮೋಸ್ಟ್ ಏನಂತ ಹೇಳಿದ್ರೆ ವೆದರ್ ಅಂತೂ ಸಪೋರ್ಟ್ ಮಾಡಿಲ್ಲ. ಯಾಕಂತ ಹೇಳಿದ್ರೆ ಸುಮಾರು ಮೂವತ್ತೈದು ಡಿಗ್ರಿ ಮೂವತ್ತೆಂಟು ಡಿಗ್ರಿ ಅಷ್ಟು ಒಂದು ಟೆಂಪ್ರೇಚರ್ ಇತ್ತು. ಆ ಒಂದು ಬಿಸಿಗೆ ಬಂದು ಹೂವು ಹೂವು ಮತ್ತು ಪಿಂದಿ ಎಲ್ಲ ಜಾಸ್ತಿ ಒಂದು ಏಯ್ಟಿ ಪರ್ಸೆಂಟ್ ಹೋದ್ರೋಯ್ತು. ಇನ್ನು ಟ್ವೆಂಟಿ ಪರ್ಸೆಂಟ್ ಮಾತ್ರ ಉಳ್ಕೊಂತು. ಅಂದರೆ ಟ್ವೆಂಟಿ ಪರ್ಸೆಂಟ್ ಮಾತ್ರ ಉಳ್ಕೊಂತು. ಅದೇ ಅದಕ್ಕಾಗಿ ಹೆಚ್ಚು ಇಳುವರಿ ಪಡೋಕ್ಕಾಗಿಲ್ಲ. ಇವಾಗ ಬಂದು ಭೂಮಿ ತುಂಬ ಚೆನ್ನಾಗಿ ಕೋಲ್ಡ್ ಆಗಿದೆ, ಒಳ್ಳೆ ವಾತಾವರಣ ಅಂತೂ ತುಂಬಾ ಚೆನ್ನಾಗಿದೆ. ಇವಾಗ ಎರಡನೇ ಕ್ರಾಪ್ಗೆ ರೆಡಿಯಾಗಿ ನಿಂತಿದೆ. ಇವಾಗ ಆಲ್ಮೋಸ್ಟ್ ಹೂವು ಪಿಂದಿ ಎಲ್ಲ ಸ್ಟಾರ್ಟ್ ಆಗಿದೆ. ಈ ಒಂದು ಟೈಮಲ್ಲಿ ಈ ಒಂದು ಬೇಸಾಯನ ಕೊಡಲೇಬೇಕು. ಯಾವ ಬೇಸಾಯ ಏನು ಅಂತ ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಇವತ್ತು ವಿಡಿಯೋನ ಶುರು ಮಾಡೋಣ, ನೋಡ್ಕೊಂಡು ಬರೋಣ ಯಾವ ಬೇಸಾಯ ಬಿಡ್ತಾ ಇದ್ದೀನಿ ಅಂತ. ಹಾಗೆ ನಮ್ಮ ಚಿಕಡಿ ಗಿಡ ಹೇಗಿದೆ ಅಂತ ಅದು ಕೂಡ ನಿಮಗೆ ತೋರಿಸ್ತೀನಿ. ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ಮಾಡ್ಸ್ಕೊಂಡ್ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಇವಾಗ ನೆಕ್ಸ್ಟ್ ಬೇಸಾಯ ಬಿಡೋಕ್ಕೆ ಹೋಗೋಣ ಬನ್ನಿ.
ಓಕೆ ಫ್ರೆಂಡ್ಸ್, ನೋಡಿ ಇದೇ ಒಂದು ಬೇಸಾಯ. ಅಂದರೆ ಇದು ಬಂದು ನೈಂಟೀನ್ ಆಲ್, ಸುಮಾರು ಐದು ಕೆ ಜಿ ಇದೆ. ಒಂದು ಡ್ರಮ್ಗೆ ಬಂದು ಐದು ಕೆ ಜಿನ ಹಾಕ್ಕೊತೀವಿ. ಒಂದು ಡ್ರಮ್ಗೆ ಬಂದು ಐದು ಕೆ ಜಿ ಹಾಕ್ಕೊತಾ ಇದ್ದೀವಿ. ಅಂದರೆ ಈ ಒಂದು ಚೀಲದಲ್ಲಿ ಬಂದು ಐದು ಕೆ ಜಿ ಇದೆ. ಈಗ ನೆಕ್ಸ್ಟ್ ಬಂದು ನೀರನ್ನ ಆನ್ ಮಾಡ್ಕೋಬೇಕು. ಅಂದರೆ ಇವಾಗ ಮಂಚೂರಿಗೆ ಹಾಕ್ತೀನಿ, ಡ್ರಮ್ ಡ್ರಮ್ಗೆ ಹಾಕ್ಬಿಟ್ರೆ ಮುಗೀತು. ಅಂದರೆ ಇಲ್ಲಿದೆಯಲ್ಲ ಡ್ರಮ್ಮು, ಈ ಒಂದು ಡ್ರಮ್ಗೆ ಹಾಕಬೇಕು. ಓಕೆ, ಈಗ ಹಾಕ್ತಾಯಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಅಂದರೆ ಐದು ಕೆ ಜಿನೂ ಈ ಒಂದು ಐವತ್ತು ಲೀಟ್ರ್ ಡ್ರಮ್ಗೆ ಹಾಕ್ಕೊತೀನಿ. ಒಂದೇ ಒಂದು ಗ್ರಾಮು ಕೂಡ ಚೀಲದಲ್ಲಿ ಉಳಿಬಾರ್ದು, ಯಾಕಂದರೆ ದುಡ್ಡು ಕೊಟ್ಟು ತಂದಿರೋದಲ್ವ, ಅದಕ್ಕೆ ಒಂದೊಂದು ಗ್ರಾಮು ಕೂಡ ತುಂಬಾ ಕೆಲಸ ಮಾಡುತ್ತೆ. ಓಕೆ, ಈಗ ಪೈಪಲ್ಲಿ ನೀರು ಬಿಡೋಣ. ಓಕೆ, ಈಗ ನೀವು ನೋಡ್ತಾ ಇರ್ಬೋದು ನೀರು ತುಂಬ್ತಾ ಇದೆ.
ಓಕೆ ಫ್ರೆಂಡ್ಸ್, ಇವಾಗ ನೋಡ್ತಾ ಇದ್ರಲ್ಲ ನಮ್ಮ ಚಿಕ್ಕಡಿ ಗಿಡ ಬಂದು ಈ ಒಂದು ಸ್ಟೇಜಲ್ಲಿದೆ. ಅಂದರೆ ಎಲ್ಲ ಹೂವು ಪಿಂದಿ ನೀವು ನೋಡ್ತಾ ಇರ್ಬೋದು. ಅಂದರೆ ಎರಡನೇ ಕ್ರ್ಯಾಪ್ಗೆಲ್ಲ ರೆಡಿಯಾಗಿ ನಿಂತಿದೆ. ಒಂದೊಂದು ಬಂದು ಆಲ್ರೆಡಿ ಪಿಂದಿ ಬಿಟ್ಟಿದೆ. ಅಂದರೆ ಇನ್ನೂ ಒಂದೊಂದು ಬಂದು ತುಂಬ ಚೆನ್ನಾಗಿ ಕಾಯಿ ಬಿಟ್ಟಿದೆ. ಬನ್ನಿ ತೋರಿಸ್ತೀನಿ ನೋಡಿ, ಎಲ್ಲ ಹೂವು ಸ್ಟೇಜಲ್ಲಿ ನಿಂತಿದೆ ಇವಾಗ.
ಅಂದರೆ ಈ ಸ್ಟೇಜಲ್ಲಿ ಇದೆ ಎಲ್ಲ, ಎಲ್ಲ ಹೂವು ಪಿಂದಿ ಈ ರೇಂಜಲ್ಲಿದೆ. ಹಾಗೆ ಫ್ರೆಂಡ್ಸ್, ಏನಂದರೆ ಸುಮಾರು ಒಂದು ತಿಂಗಳ ಹಿಂದೆ ಬಂದು ಎಲ್ಲ ಎಲೆಗಳೆಲ್ಲ ಕಂಪ್ಲೀಟಾಗಿ ಉದುರೋಗ್ಬಿಟ್ಟಿತ್ತು. ಅಂದರೆ ನಮ್ಮ ಚಿಕ್ಕಡಿಕಾಯಿದು ಅಂದರೆ ಕಂಪ್ಲೀಟಾಗಿ ಎಲ್ಲ ಉದುರೋಗ್ಬಿಟ್ಟಿತ್ತು. ಅಂದರೆ ಯಾವ ರೀತಿಯಾಗಿತ್ತು ಅಂತ ಇಲ್ಲೊಂದು ಎರಡು ಗಿಡ ಯಾಕೋ ಗೊತ್ತಿಲ್ಲ ಒಣ್ಕೊಂಬಿಟ್ಟಿದೆ. ಬನ್ನಿ ತೋರಿಸ್ತೀನಿ ಯಾವಾಗಿತ್ತು ಅಂದರೆ ನೋಡಿ ಈ ಥರ ಇತ್ತು, ಸೇಮ್ ಟು ಸೇಮ್. ಅಂದರೆ ಇಲ್ಲೇನು ಕಾಣಿಸ್ತಾ ಇದೆ ನಿಮಗೆ, ಬೇರೆ ಕಡ್ಡಿಗಳು ಹೇಗೆ ಕಾಣಿಸ್ತಾ ಇದೆ, ಯಾಕೋ ಕಾರಣಾಂತರಗಳಿಂದ ಇದು ಎರಡು ಗಿಡ ಏನೋ ಹೊಲ್ಟಾಗಿದೆ. ಸೇಮ್ ಇದೇ ಥರ, ಆದರೆ ಕಡ್ಡಿ ಮಾತ್ರ ಹಸ್ರಾಗಿತ್ತು, ಒಣಗಿರಲಿಲ್ಲ, ಕಡ್ಡಿ ಮಾತ್ರ ಹಸ್ರಾಗಿತ್ತು. ಯಾರಾದರೂ ನೋಡಿದವ್ರು ಯಾಕಪ್ಪ ಇದು ಹಿಂಗಾಗೋಯ್ತು ಅಂತ ತಿಳ್ಕೊಬೇಕಾಗಿತ್ತು, ಆ ರೇಂಜಲ್ಲಿ ಆಗಿ ಹೋಗಿತ್ತು ಈ ಒಂದು ನಮ್ಮದು ಇವಾಗ ನೋಡ್ತಾ ಇದ್ದೀರಲ್ಲ ಈ ಬೆಲ್ಟ್ ಸಿಕ್ಕಡಿ. ಯಾಕಂತ ಹೇಳಿದ್ರೆ ಇದು ಎಲೆಗಳೆಲ್ಲ ಉದುರಿ ಎರಡನೇ ಕ್ರಾಪ್ಗೆ ಬಂದು ಎಲೆಗಳೆಲ್ಲ ಸಂಪೂರ್ಣವಾಗಿ ಉದುರಿ ಮತ್ತೆ ಈ ಥರ ಚಿಗುರಿ ಮತ್ತೆ ಈ ಥರ ಒಂದು ಎಲೆಗಳು ಬರುತ್ತೆ, ಮತ್ತು ಹೂವು ಪಿಂದಿನೂ ಕೂಡ ಬರುತ್ತೆ. ಯಾರಾದರೂ ಗೊತ್ತಿಲ್ದಿರೋರು ನೋಡಿದ್ರೆ ಓ ಗಿಡ ಎಲ್ಲ ಬರ್ನಾಗೋಯ್ತು ಅಂತ ತಿಳ್ಕೊಬೇಕಾಗಿತ್ತು, ಆ ಥರ ಆ ಒಂದು ಟೈಪ್ ಆಗ್ಬಿಟ್ಟಿತ್ತು. ಈಗ ನೋಡಿ ಎಲೆ ಎಲ್ಲ ತುಂಬಿಕೊಂಡಿದೆ, ಹೂವು ಪಿಂದಿ ಎಲ್ಲ ಚೆನ್ನಾಗಿ ಬರ್ತಾ ಇದೆ. ಎರಡನೇ ಕ್ರಾಪ್ ಅಂದರೆ ಈಗ ಆಲ್ರೆಡಿ ಅರ್ಧ ಇದಾಕಿದ್ದಾಯಿತು, ಅಂದರೆ ಅರ್ಧ ನೀರು ತುಂಬಿಸಿಟ್ಟಿದ್ದಾಯಿತು. ಇನ್ನೊಂದು ಸ್ವಲ್ಪ ಹೊತ್ತು ಕರೆಂಟು ಇರುತ್ತೆ, ಮತ್ತು ನೀರು ಕೂಡ ಹರಿತಾ ಇದೆ. ಇವಾಗ ಆಲ್ರೆಡಿ ಓಡ್ತಾ ಇದೆ, ನೀವು ನೋಡ್ತಾ ಇರ್ಬೋದು. ಆಲ್ರೆಡಿ ಇವಾಗ ನೀರು ರನ್ನಿಂಗ್ ಆಗ್ತಾ ಇದೆ. ಈಗ ಬಂದು ನೆಕ್ಸ್ಟು ನಾವು ಬೇಸಾಯನ ಬಿಡಬೇಕು. ನೋಡಿ ಎಲ್ಲ ತೋರಿಸ್ ಅಂದರೆ ಕಾಯಿ ನೋಡಿ ಆಲ್ರೆಡಿ ಈ ಥರ ಒಂದೊಂದು ಕಾಯಿ ಬಂದ್ಬಿಟ್ಟಿದೆ. ಇನ್ನೇನು ಇನ್ನೆಷ್ಟು ಕಾಯಿ ಕೀಳಬೇಕು, ಶಾಂಪಲ್ ಕೀಳಬೇಕು ಎರಡನೇ ಕ್ರಾಪ್ದು. ಅಂದರೆ ಇದು ಆಲ್ರೆಡಿ ಬಂದಿದೆ ಇದು ಕೀಳೋಕ್ಕೆ. ಅಂದರೆ ಊರಕ್ಕೆ ಮುಂಚೆ ಹೂವು ಬಿಟ್ಟು ಊರಕ್ಕೆ ಮುಂಚೆ ಪಿಂದಿ ಬೆಳೆದೈತೆ, ಇದು ಈ ರೀತಿಯಾಗಿದೆ. ಈ ಥರ ಸುಮಾರು ಇದ್ದಾವೆ, ಜಾಸ್ತಿ ಇದ್ದಾವೆ. ಅಂದರೆ ಇದನ್ನು ನಾವು ಶಾಂಪಲ್ ಅಂತ ಕರಿತೀವಿ, ಎರಡೇ ಎರಡನೇ ಕ್ರಾಪ್ ಶಾಂಪಲು ಅಂತ ಕರಿತೀವಿ. ಇವಾಗ ನೋಡ್ತಾ ಇರ್ಬೋದು ಎಲೆಗಳೆಲ್ಲ ತುಂಬ ಚೆನ್ನಾಗಿ ಬಂದು ಹೂವು ಪಿಂದಿ ಎಲ್ಲ ಸ್ಟೇಜಲ್ಲಿ ತುಂಬ ಚೆನ್ನಾಗಿ ಬಿಟ್ಟಿದೆ. ಅಂದರೆ ಈ ಬೆಳ್ಚಿಕಡಿ ಇದೆ ಏನಂದರೆ ಎಲೆಗಳೆಲ್ಲ ಉದುರೋಗಿ ಮತ್ತೆ ಚಿಗುರಿ ಮತ್ತೆ ಈ ರೀತಿಯಾಗಿ ಕಾಯಿ ಬರೋದು. ಅದೇ ಎಲೆಗಳೆಲ್ಲ ಉದುರೋದಾಗ ಯಾರಾದರೂ ಹೊಸಬರು ನೋಡಿದಾಗ ಏನು ಅನ್ಕೊಂತಾರೆ ಗೊತ್ತಾ, ಇನ್ನೇನಕ್ಕೂ ಆಗಲ್ಲಪ್ಪ ಗಿಡ ಇದು, ಕೊಯ್ದು ಬಿಸಾಕ್ಬೇಕನ್ನೋ ಅನ್ಕೊಂತಾರೆ. ನೋಡಿ ಎಲ್ಲ ಹೂವು ಎಲ್ಲ ತುಂಬ ಚೆನ್ನಾಗಿ ಹಿಡ್ದಿದೆ. ನೋಡಿ ಹೂವು ಎಲ್ಲ ತುಂಬ ಚೆನ್ನಾಗಿ ಬರ್ತಾ ಇದೆ. ಮತ್ತು ಕಾಯಿಗಳು ನೋಡಿ ಒಂದೊಂದು ಬಂದ್ಬಿಟ್ಟಿದೆ ಆಲ್ರೆಡಿ ಆವಾಗಲೇ. ಅಂದರೆ ಸುಮಾರು ಕಿತ್ತರೆ ಒಂದು ಮೂಟೆ ಏನಾದ್ರು ಸಿಗ್ಬೋದೇನೋ ಶಾಂಪಲು ಅನ್ಸುತ್ತೆ ನನಗಂತೂ. ಅಂದರೆ ಫಸ್ಟ್ ಟೈಮ್ ಯಾರಾದರೂ ನೋಡಿದವರು ಏ ಗಿಡ ಏನಕ್ಕಾಗಲ್ಲಪ್ಪ ಅಂದರೆ ಇವಾಗ ನೋಡಿ ಒಂದೊಂದು ಒಣ್ಕೊಂಡೋಗ್ಬಿಟ್ಟಿದೆಯಲ್ಲ ನೋಡಿ, ಈ ಥರ ಟೈಪ್ ಆಗೋಗಿತ್ತು. ಆದರೆ ಹಸಿರುಗಿತ್ತು ಕಡ್ಡಿ, ಈ ಟೈಪ್ ಆಗೋಗಿತ್ತು. ಈ ಥರ ಟೈಪ್ ಆಗೋದ್ರಿಂದ ಆಗೋಗಿದ್ದು ಕೆಲವೊಬ್ಬರು ಯಾರಾದರೂ ಹೊಸಬ್ರು ನೋಡಿದ್ರೆ ಏನಕ್ಕಾಗಲ್ಲ ಗಿಡ ಇನ್ನು ಕೊಯ್ದು ಬಿಸಾಕಬೇಕು ಅನ್ಕೊತಾರೆ. ಆದರೆ ಇವಾಗ ನೋಡಿ <laughs> ಯಾವ ರೀತಿಯಾಗಿ ಎಲೆ ಬಿಟ್ಟಿದೆ, ಮತ್ತು ಹೊಸ ಗಿಡ ಆಗೋಗಿದೆ. ನಮ್ಗೆ ಗೊತ್ತು ಹೊಸ ಗಿಡ ಹೇಗೆ ಮಾಡಬೇಕು, ಹೊಸ ಗಿಡ ಮತ್ತೆ ಕಾಯಿ ಬರೋಕ್ಕೆ ಏನು ಮಾಡಬೇಕು ಅಂತ ಪ್ರ ತುಂಬ ಚೆನ್ನಾಗಿ ಗೊತ್ತು. ಅಂದರೆ ನೋಡಿ ಕಾಯೆಲ್ಲ ಆಲ್ರೆಡಿ ಬಂದ್ಬಿಟ್ಟಿದೆ.
ಒಂದೊಂದು ಬಂದಿದೆ. ಸುಮಾರು ಒಂದು ಮೂಟೆಗಿಲ್ಲ ಇನ್ನೂ ಜಾಸ್ತಿನೇ ಸಿಗ್ಬೋದು ಅನ್ಸುತ್ತೆ. ಅಂದರೆ ಹೂವು ಎಲ್ಲ ನೆನ್ನೆ ಬಂದು ಔಷಧಿನ ಹೊಡೆದ್ರಿ ನುಸಿಗೆ, ಒಂದು ಸಿಡಿ ಕೂಡ ಇವಾಗ ಇಲ್ಲ. ಸಿಡಿ ಮತ್ತು ನುಸಿ ಏನೂ ಇಲ್ಲ, ಆರಾಮಾಗಿ ತುಂಬ ಚೆನ್ನಾಗಿದೆ. ಹಾಗೆ ಇಲ್ಲೊಂದು ನೋಡಿ ಫ್ರೆಂಡ್ಸ್, ಅಂಬಲಿ ಫಸ್ಟು ಹೂವು ಬಿಟ್ಟಿರೋದು ಕಾಯಿ ಬಂದ್ಬಿಟ್ಟಿದೆ, ನೆಕ್ಸ್ಟು ಹೂವು ಅಲ್ಲಿದೆ ನೋಡ್ತಾ ಇದ್ದೀರಲ್ಲ ಈ ಥರ. ಅಂದರೆ ಹಿಂದೆ ಮುಂದೆ ಹಿಂದೆ ಮುಂದೆ ಹಾಕ್ತಾ ಇರುತ್ತೆ. ಹೂವು ಎಲ್ಲ ತುಂಬ ಚೆನ್ನಾಗಿ ಕಚ್ಚಿದೆ. ಇವಾಗ ನಾವು ಬಂದು ನುಸಿ ಅಂದರೆ ಈ ಒಂದು ಸ್ಟೇಜಲ್ಲಿ ಬಂದು ತುಂಬ ಔಷಧಿಗಳನ್ನ ನಾವು ಸ್ಪ್ರೇ ಮಾಡಿಕೊಂಡು ವಾರಕ್ಕೊಮ್ಮೆ ನುಸಿ ಔಷಧಿಗಳನ್ನ ಸ್ಪ್ರೇ ಮಾಡಿಕೊಂಡು ತುಂಬ ಚೆನ್ನಾಗಿ ನೋಡಿಕೊಂಡ್ರೆ ಪ್ರತಿ ಒಂದು ಹೂವು ಕೂಡ ಈ ರೀತಿಯಾಗಿ ಕಾಯಿನ ಕಚ್ಚುತ್ತೆ. ನಾವೇನಾದರೂ ಕೇರ್ಲೆಸ್ ಮಾಡೋಕ್ಕೋದ್ರೆ, ಒಂದು ವೇಳೆ ಏನಾನ ನಾವು ಕೇರ್ಲೆಸ್ ಮಾಡೋಕ್ಕೋದ್ರೆ ಯಾವುದೇ ರೀತಿಯಾಗಿ ಪಿಂದಿಗಳು ಕಚ್ಚಲ್ಲ. ನೋಡಿ, ಫಸ್ಟ್ ಬಂದು ಹೂವು ಆಗುತ್ತೆ. ಫಸ್ಟ್ ಬಂದು ನೋಡಿ ತೋರಿಸ್ತೀನಿ. ಫಸ್ಟ್ ಬಂದು ಈ ರೀತಿಯಾಗಿ ಮೊಗ್ಗಿರುತ್ತೆ, ಅಂದರೆ ಯೆಲ್ಲೋ ಕಲರ್ ಇರುತ್ತಲ್ಲ. ಫಸ್ಟ್ ಬಂದು ನೋಡಿ ಇದ್ರ ಕೆಳಗಡೆ ಇದೆಯಲ್ಲ ಈ ಥರ ಒಂದು ಮೊಗ್ಗು ಬಿಡುತ್ತೆ. ಅದಾದಮೇಲೆ ಈ ಥರ ಆಗುತ್ತೆ. ಅದಾದಮೇಲೆ ವೈಟ್ಗಾಗುತ್ತೆ. ಈ ವೈಟ್ಗಾದ್ಮೇಲೆ ಆ ವೈಟದು ಉದುರೋಗಿ ನೆಕ್ಸ್ಟ್ ಬಂದು ಈ ಥರ ಪಿಂದಿ ಆಗುತ್ತೆ. ಚಿಕ್ಕಡಿಕಾಯಿ ಇದು ಅಂದರೆ ಇದು ಬಂದು ಬೆಲ್ಟ್ ಚಿಕ್ಕಡಿ ಅಂತ ಕರಿತೀವಿ. ಚಿಕ್ಕಡಿಕಾಯಲ್ಲೇ ಬಂದು ತು ತುಂಬ ವಿಧ ಇದೆ. ಬೆಲ್ಟ್ ಚಿಕ್ಕಡಿ ಇದೆ, ಮತ್ತು ಬುಟೆ ಚಿಕ್ಕಡಿ ಇದೆ, ಪೇಪರ್ ಚಿಕ್ಕಡಿ ಇದೆ, ಗೆಣು ಚಿಕ್ಕಡಿ ಇದೆ, ವೈಟ್ ಚಿಕ್ಕಡಿ ಇದೆ. ಇದು ಇದು ಬಂದು ಬೆಲ್ಟ್ ಚಿಕ್ಕಡಿ ಅಂದರೆ ಇನ್ನೂ ಬಂದು ಲಾಂಗ್ ಆಗುತ್ತೆ. ಇದು ಶಾಂಪಲ್ ಮೊದಲೇದಾಗಿ ಬಿಟ್ಟಿರೋದು. ಇವೆಲ್ಲ ಬಂದು ಇನ್ನೂ ತುಂಬ ಚೆನ್ನಾಗಿ ಲಾಂಗ್ ಬರುತ್ತೆ. ಅಂದರೆ ಇವೆಲ್ಲ ಹೂವು ಇದೆಯಲ್ಲ, ಇನ್ನೂ ತುಂಬ ಚೆನ್ನಾಗಿ ಲಾಂಗ್ ಬರುತ್ತೆ. ಇದು ಫಸ್ಟ್ ಶಾಂಪಲ್ ಆಗಿರೋದ್ರಿಂದ ಈ ರೀತಿಯಾಗಿ ಒಂದಿದಾಗಿದೆ ಅಷ್ಟೆ. ಸೈಜ್ ಬಂದು ಕಮ್ಮಿ ಇದೆ. ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ಬೇಸಾಯನ ಬಿಡೋಣ.
ಓಕೆ ಫ್ರೆಂಡ್ಸ್, ಈಗ ಬೇಸಾಯನ ಹಾಕಿದ್ದಾಯಿತು ಆವಾಗಲೇ. ಇನ್ನು ಸ್ವಲ್ಪ ಅಲ್ಪ ಸ್ವಲ್ಪ ಏನಾದರೂ ಕೆಳಗಡೆ ಇದ್ದರೆ ಗಡ್ಡಿಗಳು ಅಂತಿಂಥವು ಏನಾದರೂ ಕೆಳಗಡೆ ಇದ್ದರೆ ಕೆಳಗಡೆ ಏನಾದರೂ ಇದ್ದರೆ ಈ ರೀತಿಯಾಗಿ ಕಲ್ಸ್ಕೊಟ್ಬಿಟ್ರೆ ಸಾಕು, ತುಂಬ ಚೆನ್ನಾಗಿ ಕರಗ್ಬಿಡುತ್ತೆ. ಅದಕ್ಕೋಸ್ಕರ ಕೈ ಹಾಕಿ ಕಲಿಸ್ತಾ ಇದ್ದೀನಿ. ಏನಂದರೆ ನೀರಲ್ಲಿ ಕೈ ಇಡೋಕ್ಕಾಗ್ತಾಯಿಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ಒಂದು ಕೋಲ್ಡಲ್ಲಿದೆ ನೀರಂತೂ. ಈ ರೀತಿಯಾಗಿ ಕೋಲ್ಡ್ ಆದರೆ ತುಂಬ ಚೆನ್ನಾಗಿ ಒಳ್ಳೆ ಪ್ಯೂವರ್ ಗೊಬ್ಬರ ಅಂತಲೇ ಹೇಳ್ಬೋದು. ಏನಾದರೂ ನೀರು ಈ ಥರ ಕೋಲ್ಡ್ ಆಗಿಲ್ಲ ಅಂದರೆ, ಬಿಸಿಯಾಗಿ ಬೆಚ್ಚಗೆ ಬೆಚ್ಚಗೆ ಏನಾದ್ರೂ ಇದ್ದರೆ ಅದು ನಾವು ತಿಳ್ಕೊಬಿಡ್ಬೇಕು, ಅದು ಡೂಪ್ಲಿಕೇಟ್ ಬೇಸಾಯ ಅಂತ. ಈ ರೀತಿಯಾಗಿ ಕೋಲ್ಡ್ ಆದರೆ ಅದು ಒರಿಜಿನಲ್ ಬೇಸಾಯ. ಅಂದರೆ ಐಸ್ ವಾಟ್ರ್ ಹೇಗಿರುತ್ತೆ ಫ್ರಿಜ್ಜಲ್ಲಿಟ್ಟರೆ ಆ ರೀತಿಯಾಗಿ ಆಗ್ಬಿಡ್ಬೇಕು ಬೇಸಾಯ ಕರ್ಗಿಸಕ್ನೆ. ಅದನ್ನು ನಾವು ಪ್ಯೂವರ್ ಗೊಬ್ಬರ ಅಂತ ಕ ಅನ್ಕೋಬೋದು. ಯಾವುದೇ ಯಾವುದೇ ರೀತಿಯಾಗಿ ಲ್ಯಾಬ್ಗೆ ಹೋಗೋ ಒಂದು ಅವಶ್ಯಕತೆ ಇರೋದಿಲ್ಲ. ನಾವೇ ಒಂದು ಲ್ಯಾಬ್ ಅಲ್ವಾ, ನಮ್ಗೆ ಯಾಕೆ ಬೇಕು ಲ್ಯಾಬ್?
ಓಕೆ, ನಾನು ಪೂರ್ತಿಯಾಗಿ ನೀರನ್ನ ತುಂಬಿಸ್ಕೊತಾ ಇದ್ದೀನಿ. ಇರಿ ಒಂದು ನಿಮಿಷ, ಕೈ ಅದ್ದಿದ್ದೀನಿ, ನೀರು ಕೈ ತೊಳ್ಕೊಂಡ್ಬಿಡ್ತೀನಿ. ಓಕೆ ಫ್ರೆಂಡ್ಸ್, ಇನ್ನು ಡ್ರಮ್ ತುಂಬ್ತಾ ಹೋಯ್ತು. ಇನ್ನು ಈ ಒಂದು ಗೇಟ್ ವಾಲ್ನ ಬಂದ್ ಮಾಡಿದ್ರೆ ಕ್ಲೀನಾಗಿ ಗೊಬ್ಬರ ಹೇಳ್ಕೊಳುತ್ತೆ. ಅಂದರೆ ಯೆಲ್ಲೋ ಕಲರ್ ಕಾಣಿಸ್ತಾ ಇದೆಯಾ ನಿಮಗೆ? ಓಕೆ, ಇನ್ನು ಮಂಚೂರಿ ಅದ್ರ ಪಾಡ್ಕೋದು ಕೆಲಸ ಶುರು ಮಾಡ್ತು. ಇನ್ನು ಬೇಸಾಯ ಕರ್ಗಿರೋದೆಲ್ಲ ಗಿಡಕ್ಕೆ ಹೋಗುತ್ತೆ. ಬೇಸಾಯ ಬಿಟ್ಮೇಲೆ ಸುಮಾರು ಒಂದು ಐದು ನಿಮಿಷ ಆರು ಒಂದು ಐದು ನಿಮಿಷ ನೀರು ಬಿಡಬೇಕಾಗುತ್ತೆ. ಅಲ್ಲಿ ಜಾಸ್ತಿ ನೀರನ್ನ ಬಿಡೋಕೆ ಹೋಗ್ಬಾರ್ದು. ಜಾಸ್ತಿ ನೀರನ್ನ ಏನಾದರೂ ಬಿಡೋಕೆ ಹೋದ್ರೆ ಬೇಸಾಯ ಎಲ್ಲ ಕೆಳಗಡೆ ಹೊರ್ಟೋಗುತ್ತೆ, ಭೂಮಿ ಕೆಳಗಡೆ. ಭೂಮಿ ಮೇಲೇನೆ ಇರಬೇಕು. ಯಾಕಂತ ಹೇಳಿದ್ರೆ ಆ ಒಂದು ಬೇರುಗಳು ಬಂದು ತುಂಬಾ ಮೇಲೇನೆ ಇರುತ್ತೆ, ಯಾವುದೇ ರೀತಿಯಾಗಿ ಜಾಸ್ತಿ ಒಳಕ್ಕೆ ಹೋಗಲ್ಲ. ನಾವೇನಾನ ಜಾಸ್ತಿ ನೀರು ಬಿಟ್ರೆ ಅದು ಭೂಮಿ ಒಳಗಡೆ ಹೋಗ್ಬಿಡುತ್ತೆ. ಯಾವುದೇ ರೀತಿಯಾಗಿ ನಾವು ಹಾಕೋ ಗೊಬ್ಬರ ಈ ಒಂದು ಗಿಡಗಳಿಗೆ ಹೋಗಲ್ಲ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ನಾವು ಬೇಸಾಯ ಕೊಟ್ಮೇಲೆ ಸುಮಾರು ಒಂದು ಐದು ನಿಮಿಷ ಒಂದು ಒಂದು ಐದು ನಿಮಿಷ ಬಿಡ್ಬೇಕಷ್ಟೇ ಖಾಲಿ ನೀರನ್ನ. ಬೇಸಾಯ ಹೋದ್ಮೇಲೆ ಒಂದು ಐದು ನಿಮಿಷ ನೀರು ಬಿಡಬೇಕಾಗುತ್ತೆ. ಅದಕ್ಕಿಂತ ಹೆಚ್ಚಾಗಿ ನಾವು ಬಿಡ್ಕೊಡ್ದು. ಅಂದ್ರೆ ಪೈಪಲ್ಲಿ ಇರೋದು ಎಲ್ಲ ಹೋಗೋಕ್ಕೆ ಒಂದು ಐದು ನಿಮಿಷ ಸಾಕು, ಐದು ನಿಮಿಷ ಮಾತ್ರ ಬಿಟ್ಕೋಬೇಕು. ಅದಕ್ಕಿಂತ ಹೆಚ್ಚಾಗಿ ನಾವು ಬಿಡೋಕೆ ಹೋದ್ರೆ ಆ ಬೇಸಾಯ ಬಂದು ಕೆಳಗಡೆ ಹೊರಟಾಗ್ಬಿಡುತ್ತೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ವ್ಲಾಗ್. ಅಂದ್ರೆ ಇವತ್ತು ನಾನು ಬಿಟ್ಟಿರೋ ಒಂದು ಬೇಸಾಯ ಬಂದು ಯಾವ್ದಂದ್ರೆ ನೈಂಟಿ ನಾಲ್. ಅಂದ್ರೆ ನಾನು ಬಿಟ್ಟಿರೋ ಬೇಸಾಯ ಬಂದು ನೈಂಟಿ ನಾಲ್. ಇದು ಏನ್ ವರ್ಕ್ ಮಾಡುತ್ತೆ ಅಂತ ಹೇಳಿದ್ರೆ, ಇವಾಗ ಗಿಡ ಏನ್ ಚಿಗುರಿದೆ ಇದಕ್ಕಿಂತ ಇನ್ನೂ ಚೆನ್ನಾಗಿ ಚಿಗುರುತ್ತೆ, ಒಳ್ಳೆ ಹೂವು ಪಿಂದಿ ಚೆನ್ನಾಗಿ ಕಚ್ಚುತ್ತೆ. ಅದಕ್ಕೋಸ್ಕರ ಅತಿ ಅತಿ ಹೆಚ್ಚು ಇಳುವರಿ ಕೊಡೋದಕ್ಕೆ ನೈಂಟಿ ನಾಲ್ನ ನಾವು ಕೊಡ್ಬೋದು. ನೈಂಟಿ ನಾಲ್ನ ನಾವು ಕೊಡಬೇಕಾಗುತ್ತೆ. ಯಾರ್ಯಾರು ಚಿಕ್ಕಡಿಕಾಯಿ ಹಾಕಿದ್ರೋ, ಒಂದು ಎರಡನೇ ಕ್ರಾಪ್ಗೋಸ್ಕರ ಯಾರ್ಯಾರು ಕಾಯ್ತಿದ್ರೋ, ದಯವಿಟ್ಟು ಒಂದು ನೈಂಟಿ ನಾಲ್ನ ಸುಮಾರು ಒಂದು ಇವಾಗ ನಂದೇ ತಿಳ್ಕೊಂಡ್ರೆ ಒಂದು ಐದು ಕೆ ಜಿ ನಾನು ಒಂದು ಡ್ರಮ್ಗೆ ಬಿಟ್ಟಿದ್ದೀನಿ. ಸುಮಾರು ಒಂದು ಮುಕ್ಕಾಲು ಎಕರೆಗೆ, ಅಂದರೆ ಒಂದೊಂದು ಮುಕ್ಕಾಲು ಮುಕ್ಕಾಲು ಎಕರೆಗೆ ಬಂದು ನಾನು ಒಂದೊಂದು ಗೇಟ್ ವಾಲ್ ಅಂತ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ನಂದು ಎರಡು ಗೇಟ್ ವಾಲ್ ಇದೆ ಇರುತ್ತೆ. ಅದಕ್ಕೋಸ್ಕರ ಏನಂದರೆ ಎರಡು ಡ್ರಮ್ನ ನಾನು ಕಳ್ಸ್ಕೊಂಡಿದ್ದೀನಿ. ಒಂದು ಮುಕ್ಕಾಲು ಎಕರೆಗೆ ಬಂದು ಒಂದು ಐದು ಕೆ ಜಿ ಬೇಸಾಯನ ನಾನು ಕೊಡ್ತೀನಿ. ಒಂದು ಐದು ಕೆ ಜಿ ಬೇಸಾಯನ ಕೊಡ್ತೀವಿ. ಒಂದು ಮುಕ್ಕಾಲು ಎಕರೆ ಒಂದು ಐದು ಕೆ ಜಿ ಬೇಸಾಯ, ಇನ್ನೊಂದು ಗೇಟ್ ವಾಲು ಬಿಡೋಕೋದ್ರೆ ಅದು ಒಂದು ಮುಕ್ಕಾಲು ಎಕರೆ, ಅದು ಒಂದು ಐದು ಕೆ ಜಿ ಬೇಸಾಯ, ಈ ರೀತಿಯಾಗಿ ನಾನು ಮಾಡ್ಕೊತೀನಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗತ್ತ ಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಸ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ವಿಡಿಯೋ ಮುಗಿಸ್ತಿದ್ದೀನಿ. ನಾಳೆ ಸಾವಿರ ಎತ್ಕೊಂಡು ಆದಷ್ಟು ಬೇಗ ನಿಮ್ದು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.